ಸೊ ಇದು ತೊಗರಿಕಾಳು ಸೀಸನಲ್ಲಿ ಮಾಡಿರೋಂತಹ ಒಂದು recipe. ತೊಗರಿಕಾಳು ಸಾಧಾರಣ ಚಳಿ ಇದ್ರ ನವಂಬರ್ ಡಿಸೆಂಬರ್ ಈ ಟೈಮಲ್ಲಿ ಬೆಳೆಯುತ್ತೆ. ಆ ಟೈಮಲ್ಲಿ ಮಾಡಿರೋಂಥ recipe ನಾನು. ಅದನ್ನ ಚೆನ್ನಾಗಿ ತೊಳೆದ್ಬಿಟ್ಟು ತೊಗರಿಕಾಳು ಬಿಡಿಸಿ ಬೇಯಿಸ್ಕೋಬೇಕು ನೀಟಾಗಿ. ನೋಡಿ, ಇಷ್ಟು ಬೇಯಬೇಕು, ಇದು ಈ ಥರ ಆಗಬೇಕು. ಅದಾದಮೇಲೆ ತಣ್ಣಗಾದಮೇಲೆ ಅದನ್ನು ಒಂದು ಮಿಕ್ಸರ್ ಜಾರ್ಗೆ ಹಾಕ್ಕೊಂಡು ಸ್ವಲ್ಪ ನೀರೆಲ್ಲ ಹಾಕೋ ಹಾಗಿಲ್ಲ, ಹಾಗೆ ರುಬ್ಕೋಬೇಕು. ಸೊ ತೊಗರಿಕಾಳನ್ನ katlet ಮಾಡೋಣ ಅಂತ ಅದನ್ನು ರುಬ್ಬಿ ನಾವು ಅದಕ್ಕೆ ಒಂದು ಸ್ವಲ್ಪ ಅಕ್ಕಿ ಹಿಟ್ಟು, ಯಾಕೆ ಅಂತ ಕಡಲೆ ಹಿಟ್ಟು, ಅಕ್ಕಿ ಹಿಟ್ಟು ಏನಾದರೂ ಉಪಯೋಗ ಮಾಡ್ಕೋಬೋದು. ಯಾಕಂದರೆ ಕ್ರಿಸ್ಪಿಯಾಗಿ ಬರಲಿ ಅಥವಾ ಬೈಂಡಿಂಗಿಗೆ ಬರಲಿ ಅಂತ. ಸ್ವಲ್ಪ ಅರಿಶಿನ ಪುಡಿ, ಅಚ್ಕಾರದ ಪುಡಿ ಮತ್ತು ಗರಂ ಮಸಾಲ, ಉಪ್ಪು ಎಲ್ಲ ಹಾಕಿ ಚೆನ್ನಾಗಿ ಈ ಥರ ನಾದ್ಕೋಬೇಕು ಇದನ್ನು. ಅದಾದಮೇಲೆ ಸ್ವಲ್ಪ katlet ಶೇಪಿಗೆ ಮಾಡಿಕೊಂಡ್ರೆ ಒಂದು ಸ್ನ್ಯಾಕ್ಸ್ ರೆಡಿ ಆಗುತ್ತೆ ಸಂಜೆಗೆ. ಹೀಗೆ ಮಾಡಿ ಕಾದ ತವಾದಲ್ಲಿ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಎರಡು ಸೈಡು ಚೆನ್ನಾಗಿ ಅದನ್ನ ಬೇಯಿಸಿದ್ರೆ, ನಾವು ಎಣ್ಣೆನೋ ತುಪ್ಪನೋ ಬೆಣ್ಣೆನೋ ಏನು ಹಾಕ್ಕೊಂಡು ಬೇಯಿಸ್ತೀವಿ, ಹಾಕ್ಕೊಂಡು ಬೇಯಿಸಿದರೆ ಚೆನ್ನಾಗಿ ರೆಡಿ ಆಗುತ್ತೆ. ಸೊ ಇದನ್ನು ಎರಡು ಸೈಡು ಬೇಯಿಸ್ಕೋಬೇಕು ನೀಟಾಗಿ. ಸೊ ನಿಮಗೆ ಕಾಣಿಸ್ತಾ ಇರ್ಬೋದು ಈ ಥರ ಬೇಯಿಸ್ಕೊಳ್ಳೋದು. ನೋಡಿ, ಹೀಗೆ ಕ್ರಿಸ್ಪಿಯಾಗಿ ಬರುತ್ತೆ. ಅಕ್ಕಿ ಹಿಟ್ಟು ಅಥವಾ ಕಡಲೆ ಹಿಟ್ಟು ಏನನ್ನಾದರೂ ಆ್ಯಡ್ ಮಾಡ್ಬೋದು. ಸಂಜೆ ಬಿಸಿ ಬಿಸಿ ಸ್ನ್ಯಾಕ್ಸಿಗೆ ಸೂಪರಾಗಿರುತ್ತೆ. ಸೊ ಈ ಥರ ನಾನು ಅರೇಂಜ್ ಮಾಡಿದ್ದೀನಿ ಈ recipe ನ. ನೀವು ತೊಗರಿಕಾಳು katlet recipe ನ ಟ್ರೈ ಮಾಡಿ ಹೆಂಗೆ ಅನ್ನಿಸ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. Thank you.